ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ಆರಿಕಣಿವೆ ರಂಗಪ್ಪನ ದೇವಸ್ಥಾನ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಆರಿಕಣಿವೆ ರಂಗಪ್ಪನ ದೇವಸ್ಥಾನ ಹಿಂಭಾಗದಲ್ಲಿ ನೀರಿದೆ.
ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ,
ಅಂತೂ ಇಲ್ಲಿ
ಹಿರಿಯೂರು ತಾಲೂಕಿನಲ್ಲಿರ್ತಕ್ಕಂಥ ಮೈಸೂರು ಮಹಾರಾಜರು ನಿರ್ಮಾಣ ಮಾಡಿರ್ತಕ್ಕಂಥ ವಾಣಿವಿಲಾಸ ಜಲಾಶಯ.
ದೂರದಲ್ಲಿ ಕಾಣಿಸ್ತಾ ಇದೆ.
ಅದರಲ್ಲೂ ಈ ಆರಿಕಣಿವೆ ರಂಗಪ್ಪನ ದೇವಸ್ಥಾನದ ಹಿಂಭಾಗದಲ್ಲಿ ಕಾಣ್ತಕ್ಕಂಥ ಈ ಒಂದು ಸುಂದರವಾದಂಥ ವಾಣಿವಿಲಾಸ ನದಿ ಇದು. ಈ ವಾಣಿವಿಲಾಸ ಕೆರೆ ಕನಿಷ್ಠ 25 ಕಿಲೋಮೀಟ್ರು ದೂರದಲ್ಲಿ ವಿಸ್ತಾರವಾಗಿ ಇದೆ. ನಾವು ಲಕ್ಕಿಹಳ್ಳಿಯಿಂದ ಆ ಕಡೆ ಹೋಗಿದ್ವಿ. ಅಲ್ಲಿ ನಮ್ಮ ಹಾರಿಕಣಿವೆ ರಂಗಪ್ಪನ ದೇವಸ್ಥಾನದ ಹಿಂಭಾಗದಲ್ಲಿ ಬಹಳ ಸುಂದರವಾಗಿ ಈ ಒಂದು ದೃಶ್ಯ ನಮ್ಮ ಕಣ್ಣು ಮುಂದೆ ಬಿತ್ತು. ಅಲ್ಲಿ ರೋಡ್ನಲ್ಲೇ ಕೈಗೆ ನೀರು ಸಿಗೋ ಒಂದು ಸ್ವಲ್ಪ ಒಂದು 100 ಮೀಟ್ರು ಏನು ರೋಡಿಂದ 100 ಮೀಟ್ರು ನಾವು ಕೆಳಗಡೆ ಇಳಿದ್ರೆ ಮಾರಿ ಕಣಿವೆ ನೀರು ಕೈಗೆ ಸಿಗುತ್ತೆ ನೋಡ್ರಿ. ಆ ಮಾರಿ ಕಣಿವೆ ಹಿಂಭಾಗದಲ್ಲಿರ್ತಕ್ಕಂಥ ಇದು ಏನು ನೀವು ಬೆಟ್ಟಗಳನ್ನು ನೋಡ್ತಾ ಇದ್ದೀರಾ, ಅಲ್ಲಿ ಇದು ಕಾಣಿಸ್ತಾ ಇದೆ ನೋಡ್ರಿ, ಫ್ಯಾನ್ಗಳು ಕಾಣಿಸ್ತಾ ಇದೆ. ಅಲ್ಲಿ ಹಾರಿಕಣಿವೆ ರಂಗಪ್ಪನ ದೇವಸ್ಥಾನ ಕಾಣಿಸ್ತಾ ಇದೆ. ಇದರಲ್ಲಿ ನಮಗೆ ಹತ್ತಿರ ಇದೆ ಅಂತ ಕಾಣುತ್ತೆ. ಕನಿಷ್ಠ ಅಂದರೆ ಒಂದು 17, 16, 17 ಕಿಲೋಮೀಟ್ರ್ ದೂರದಲ್ಲಿದೆ. ಅಷ್ಟು ಇದರಲ್ಲಿ ನಮಗೆ ಕಾಣಿಸ್ತದೆ. ಕಮ್ಮಿ ಅಂದರೆ 10 ಕಿಲೋಮೀಟ್ರ್ ದೂರದಲ್ಲಿ ಕಾಣುತ್ತದೆ. ಅದು ನಮಗೆ ಇದರಲ್ಲಿ ಬಹಳ ಹತ್ತಿರವಾಗಿದೆ. ಈ ನೀರನ್ನು ದಾಟಿದ್ರೆ ಅದು ಸಿಗುತ್ತೆ ಅನ್ನೋ ರೀತಿಯಲ್ಲಿದೆ ನೋಡ್ರಿ. ತೋಟದಲ್ಲೆಲ್ಲ ನೀರಿದೆ, ತೋಟಕ್ಕೆಲ್ಲ ನೀರು ಬಂದ್ಬಿಟ್ಟಿದೆ, ಕೆರೆ ನೀರು ಇಲ್ಲಿ ನೋಡ್ತಾ ಇದ್ದೀರಲ್ಲ. ಇಂಥ ಒಂದು ಸುಂದರವಾದಂಥ ಒಂದು ಸ್ಥಳ ಇದು. ಒಂಥರ ಏನಿದೆಯಪ್ಪ ಇಲ್ಲಿ ಅಂತಂದರೆ ನೋಡ್ರಿ, ಪಕ್ಷಿಗಳು ಹಾರೋಗ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಿ. ನೋಡ್ರಿ, ಎಷ್ಟು ಹತ್ತಿರವಾಗಿದೆ ಇದೆಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಭಾಳ ಖುಷಿ ಅನಿಸುತ್ತೆ. ಅಲ್ಲೇ ನಿಂತು ಈ ಒಂದು ಸುಂದರವಾದಂಥ ವಾತಾವರಣನೆಲ್ಲ ಸವಿಬೇಕು ಅನಿಸುತ್ತೆ. ಆದರೆ ಸಮಯದ ಒತ್ತಡ, ಅಲ್ಲೇ ಭಾಳ ಹೊತ್ತಿನವರೆಗೂ ಇರಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಕೇವಲ 5ರಿಂದ 10 ನಿಮಿಷದಲ್ಲಿ ಈ ಎಲ್ಲ ಸುಂದರವಾದ ಒಂದು ವಾತಾವರಣವನ್ನು ನೋಡಿಕೊಂಡು ಖುಷಿಪಟ್ಟು ಮನಸ್ಸಿಗೆ ಆನಂದವನ್ನು ತಗೊಂಡು ನಿಮಗೂ ಸಹ ಈ ಒಂದು ಸುಂದರವಾದಂಥ ಸ್ಥಳ ನೋಡಲಿ. ಏಕೆಂದರೆ ಆಲ್ಮೋಸ್ಟ್ ನಾವು ಕೆರೆ ಮುಂಭಾಗದಲ್ಲಿ ನಿಂತು ಅಥವಾ ಆ ಕೆರೆ ಮೇಲ್ಗಡೆ ನಿಂತ್ಕೊಂಡು ಇದನ್ನೆಲ್ಲ ನೋಡ್ತೀವಿ. ಆದರೆ ಹಿಂಭಾಗದಲ್ಲಿ ನೀರು ಎಲ್ಲಿವರೆಗೂ ಇರುತ್ತೆ ಅನ್ನೋದ್ರ ಬಗ್ಗೆ ಭಾಳಷ್ಟು ಜನಗಳಿಗೆ ಗೊತ್ತಿರೋಕ್ಕಿಲ್ಲ. ಸೊ ಹಾಗಾಗಿ ನಿಮಗೆ ಕೆರೆ ಹಿಂಭಾಗದಲ್ಲಿರ್ತಕ್ಕಂಥ ನೀರನ್ನು ತೋರಿಸ್ತಾ ಇದ್ದೀನಿ. ಎಷ್ಟೋ ವರ್ಷಗಳ ಕಾಲ ನಾವು ಬರೀ ಕೆರೆ ಮುಂಭಾಗದಲ್ಲಿ ತೂಬೆತ್ತದಾಗ ನೀರು ನೋಡ್ತೀವಿ, ಇಲ್ಲಾಂದರೆ ಕೆರೆ ಒಳಗಡೆ ನಿಂತಿರ್ತಕ್ಕಂಥ ನೀರನ್ನು ನಾವು ನೋಡ್ತೀವಿ. ಆದರೆ ಕೆರೆ ಹಿಂಭಾಗದಲ್ಲಿ ಎಷ್ಟು ವಿಸ್ತಾರವಾದಂಥ ಇದೆ ಅಂತ ನಿಮಗೆ ಇಲ್ಲಿ ನೋಡ್ತಾ ಇರಲ್ವ. ನಿಮಗೆಲ್ಲರಿಗೂ ಧನ್ಯವಾದಗಳು.